ಅನಂತಪುರ ಗ್ರಾಮದಲ್ಲಿ ಬಿಜೆಪಿ ಮುಖಂಡನ ದರ್ಬಾರ್. ಬಿಜೆಪಿ ಮುಖಂಡನಿಂದ ಮುಸ್ಲಿಂ ದಂಪತಿಗಳ ಮೇಲೆ ಹಲ್ಲೆ ಆರೋಪ. ಲೋಕಸಭಾ ಚುನಾವಣೆ ಮತದಾನ ಮಾಡುವ ಸಂದರ್ಭದಲ್ಲಿ ನಡೆದಂತಹ ಗಲಾಟೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಘಟನೆ. ದಂಪತಿಗಳ ಮೇಲೆ ಬಿಜೆಪಿ ಮುಖಂಡ ಬಾಬಾ ಸಾಹೇಬ್ ದೊಂಡಿರಾಮ್ ಶಿಂದೆ ಹಲ್ಲೆ. ಚುನಾವಣಾ ಮತಗಟ್ಟೆಯಿಂದ ಎಳೆದು ತಂದು ಮಾರಣಾಂತಿಕ ಹಲ್ಲೆ ಆರೋಪ. ಮಹಮ್ಮದ್ ದಾವಲ್ ವಜ್ರವಾಡೆ ಹಲ್ಲೆಗೆ ಒಳಗಾದ ವ್ಯಕ್ತಿ. ಹಲ್ಲೆಗೆ ಒಳಗಾದ ಮಹಮ್ಮದ್ ವಜ್ರವಾಡೆ ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಪ್ರಕರಣ ಸಂಬಂಧ ಬಾಬಾ ಸಾಬ್ ಶಿಂದೆ ಸೇರಿ ಎಂಟು ಜನರ ವಿರುದ್ಧ ಹಲ್ಲೆ ಆರೋಪದ ಅಡಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಅನಂತಪುರ ಗ್ರಾಮದಾಗ ನಮ್ಮ ನಮ್ಮ ಸಣ್ಣ ಮಮ್ಮಿ ಮತ್ತು ನಮ್ಮ ತಮ್ಮ ಕೂಡಿ ಹೋಟೆಲ್ಗೆ ಹೋಗಿದ್ದೆ. ಹೋಟೆಲ್ಗೆ ಹೋಗಿ ಮುಂದೆ ಲೈನ್ ಹತ್ತಿತ್ತು. ಹಿಂದಿಂದ ಇವು ನಿಮ್ಮ ಹೇಳ್ತಾ ಒಂದು ಮನುಷ್ಯನ ಹಿಂದಿನ ಬಿಡೋಣ, ಇವು ಲೈನ್ ಬಿಟ್ಟು ಯಾಕೆ ಹೋಗ್ತಾರನ್ನ ಅಲ್ಲಿ ಜಕ್ಕೊಂಡು ಬಂದು ಅಲ್ಲಿ ಹೊರಗೆ ಗೇಟ್ನ ಹೊರಗೆ ಬಂದು ಅಲ್ಲಿ ಏನು ಬಡ್ಕೊಂಡು ಹೋದ. ಮುಂದೆ ಡೇರಿದಾಗ ಹೋದ ಒಳಗೆ ಹಾಕಿ ಬ ಹನ್ನೆರಡು ಹದಿನೈದು ಮಂದಿ ನೀವು ಹೇಳಿ ಕೂಡಿ ಬಡ್ದು ಗ್ಯಾಂಗ್ ಗ್ಯಾಂಗ್ವಾರ್ ಮಾಡಿ ಮುಂದೆ ನಮಗೆ ಫೋನ್ ಬಂದು ಬರೋಟಿಗೆ ಓ ಹೋಗೋಟಿಗೆ ಬಾಗ್ಲ ಜನ ಹೋಗಿ ಜಗ್ಗೋಟಿಗೆ ನೀವು ಹೇಳ್ತಾರೆ ಎಲ್ಲರೂ ಕೂಡ ಬೆಲ್ಲತ್ತಿರು. ಮತ್ತು ನಮ್ಮ ವನಿಯದಾಗಿ ನಿಮ್ಮ ಹೇಳ್ತೀನಿ, ನಮ್ಮ ತಮ್ಮನ ಹೆಂಡ್ತಿ ಕಾಲು ಬಿದ್ದರು ಭೀ ಆಕಿ ಜಾಡ್ಸಿ ಒಗಿದು ಜಂಪರ್ ಆಗಿದ್ದು ಎಲ್ಲ ಮಾಡಿದ್ರು. ಮುಂದೆ ಬರೋಣ, ಹಿಂದೆ ಏನು ಮಾಡೋದಿಲ್ಲ, ನಾಳೆ ಮಾಡ್ತೀವಿ ಅನ್ನೋಣ. ನಾವು ಬಂದು ದವಾಖಾನೆಗೆ ಬಂದು ನಾವು ಇಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದು, ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಇದ್ರ ಮುಂದೆ ಏನು ಕಂಪ್ಲೇಂಟ್ ಆಗೈತಿ, ಇದನ್ನು ಏನು ಎಫ್ ಆರ್ ಮಾಡಿ ನೀವು ಹೇಳ್ತಾನೆ ಏನು ಕ್ರಮ ತಗೋತಾರೆ ತಗೊಳ್ಳಿ. ಗುರುಮೆಂಟ ಚಂದಿ ತನಕ ಅರೆಸ್ಟ್ ಮಾಡಲಿ. ಬಾಬಾ ಸಾಹೇಬ್ ಧೋಂಡಿಬಾ ಶಿಂದೆ ಇವ್ರು ಲೀಡರ್, ಇವ್ರು B J P leader,
ಇವು ಬಡ್ದಾಗ ಅಲ್ಲಿ.
B J P leader ರೀ. ಎಲ್ಲರೂ ತಮ್ಮ ಸಮಾಜದ ಮಂದಿ ಗ್ಯಾಂಗ್ ವಾರ್ ಮಾಡ್ಯಾರ. ಮೊಹಮ್ಮದ್ ದಾವಲ್ ವಜ್ರವಾಡ.
ಅವ್ರದ್ದು ರೀ?
ಹಾಂ, ನಂದು ಶಬ್ಬೀರ್ ದಾವಲ್ ವಜ್ರವಾಡ.
ನಿಮ್ಮದು?
ನಿಂತ್ರಿ ಅವ್ರು ಆಯ್ತ ನಾವು ಓಟ್ ಹಾಕ್ಲಾಕ ಹೋಗಿದ್ದೀವಿ ರೀ ಪುರುಷ ಯಾನ್ ಅವ್ರಿಗೆ ನಮ್ಗೆ ಯಾನು ಜಗಳಿಲ್ಲ, ಯಾನೂ ಇಲ್ಲ ರೀ. ಒಟ್ಟು ನಿಂತು ಮನುಷ್ಯಾಗ ಜೈ ಕಿಶನ್ ಹೋದ ಇದ್ರಾಗ ಡೇರ್ಯಾಗ ಹಾಕಿ ಬಡ್ದಾರ. ನನಗೂ ಬಡ್ದಾರ್ರಿ, ಅವ್ ಅವಂಗೂ ಬಡ್ದಾರ. ನನ್
ನಿಮಗೇನು ಮಾಡ್ಯಾರ?
ನನಗೂ ಬಡ್ದಾರ. ಗಂಡ ಯಾಕೆ ಬಡ್ಲಾಕತ್ತೀರಿ, ಎದಕ್ಕೆ ಏನಿಲ್ಲ, ತಪ್ಪು ಏನಿಲ್ಲ, ಎದಕ್ಕೆ ಬಡ್ಲಾತ್ತೀರಿ ಕೇಸಿ ನಮ್ ಕಿತ್ಲಾಕ ಅಂದೆ. ಅಲ್ಲಿ ನನಗೆ ನುಗ್ಗಿಸ್ಕೊಟ್ರು ನುಗ್ಗಿಸ್ಕೊಟ್ರು ನನಗೂ ಒದ್ರು. ಯಾವ ಒಂದು ಊರಿಗಿತ್ತು ನೀವು ಜೈ ಕಿಶನ್ ಯಾನ್ ಜುಮ್ ಕಿಶನ್ ಯಾನ್ ಹೋಗುದ್ರಲ್ಲ ವಾಡಿಗೆ ಹೋಗಿ ನಾನು ಬಿದ್ದೆ. ಆ ದಾದಾ ಸಿಂಧ್ಯ ದಾದಾ ಸಿಂಗ್ ಹುಡುಗ ಯಾವ್ದು ಇತ್ತು ಅನ್ನೋ ಅದೇ ನನಗೆ ಅವ್ರ ಅಣ್ತಮ್ರ ಅಂತ ಹುಡುಗ ಅವ್ರು ಭಾಳ ಬಡದ್ರು, ಚಪ್ಪಲಿ ಬಡ್ದಾರ.
ಅವ್ರ ಅಂತಂಪ್ರ.
ತಗೊಂಡಾರ, ಕಂಪ್ಲೀಟ್ ತಗೊಂಡಾರ
ಕಂಪ್ಲೇಂಟ್ ತೊಗೊಂಡರು. ಪಿ ಎಸ್ I ಬರೋಣ ಎಫ್ ಆರ್ ಮಾಡ್ತಾರೆ.
ರೀ. ಮುದುಕಗ ಅಟ್ಟ ಇಟ್ಟ ನೋಡ್ರಿ, ಮತ್ತೆ ಯಾನು ಇಲ್ಲ.
Audio Jungle. Audio Jungle.